ಕರೆದು ರಿಸರ್ವೇಶನ್ ವಿಚಾರದಲ್ಲಿ ನಮ್ಮ ಪ್ರಿಯಾಂಕ ಖರ್ಗೆ ಅವರು ಮೀಟಿಂಗ್ ಮಾಡ್ತಾ ಇದ್ದಾರೆ. ನಾನು ಸೋತರು ಕೂಡ ಕರೆದು ಇನ್ನೂ ಮೀಟಿಂಗ್ ಮಾಡಿ ರಿಸರ್ವೇಶನ್ SC ST ಇರೋ ಕಡೆ ನಾವೇನು ಮಾಡೋಕ್ಕಾಗಲ್ಲ, ಪಾಪ್ಯುಲೇಷನ್ ಮೇಲೆ ಹೋಗ್ತದೆ. ಮಿಕ್ಕಿದ ಯಾವ ರೀತಿ ಸಹಕಾರ ಕೊಡಬೇಕು ನಮ್ಮ ಪಕ್ಷದ ವತಿಯಿಂದ ನಾವು ನಿಮಗೆ ಕೊಡ್ತೇವೆ, ನೀವು ಅದಕ್ಕೆಲ್ಲ ಕೂಡ ಮಾಡಬೇಕು. ಆಮೇಲೆ ಯೂತ್ ಕಾಂಗ್ರೆಸ್ ಎಲೆಕ್ಷನ್ಸ್ ಗೆದ್ದಿದ್ದೀರಿ, ನೀವು ಗೆದ್ದಿರೋದು ಬಿಜೆಪಿಯವ್ರ ಮೇಲಲ್ಲ, ನಮ್ಮ ಪಾರ್ಟಿಯವ್ರ ಮೇಲೆ. ಗೆದ್ದವ್ರನ್ನ ಸೋತವ್ರನ್ನ ಯಾರು ಮೆಂಬರ್ ಆಗಿದ್ದಾರೆ ಅವ್ರನ್ನೆಲ್ಲ ಸೇರಿ ಒಟ್ಟಿಗೆ ತೆಗೆದುಕೊಂಡು ಹೋಗ್ಬೇಕು. ಇವನ್ ಆ ಗುಂಪು, ಇವನ್ ಈ ಗುಂಪು, ಇವನ್ DK ಗುಂಪು, ಅವನ್ ಎಕ್ಸ್ ಗುಂಪು, ಯಾವ ಗುಂಪು ಇಲ್ಲ. ಇಲ್ಲ ಯಾರು ಯಾವ್ದಾದ್ರು ಕಾಂಗ್ರೆಸ್ ಪಾರ್ಟಿಲಿ ಯಾವ್ದಾದ್ರು ಗುಂಪು ಬೋಪಕ್ಕ ಹಾಕೊಂಡು ಕೂತ್ಕೊಂಡ್ರೆ ಹೀರೋಗಳೆಲ್ಲ ಝೀರೋ ಆಗೋರೆ, ಝೀರೋ ಎಲ್ಲ ಹೀರೋ ಆಗೋರೆ. ಇದು ನಿಮ್ಮ ತಲೆಯಲ್ಲಿ ಇರಲಿ. ನಿಮ್ಮ ದೊಡ್ಡವರಿಂದ ಹಿಡಿದು ಚಿಕ್ಕವರವರೆಗೂ ಕೂಡ ಇದು ಅನ್ವಯಿಸ್ತದೆ. ನಮಗೆ ಪಾರ್ಟಿ ಮುಖ್ಯ. ನನಗೆ ಒಂದು ವಿಶ್ವಾಸ ಇದೆ, ನಿಮ್ಮ ಎರಡೂ ಜಿಲ್ಲೆಯಲ್ಲಿ ಸೇರಿ ಅದು ಹೆಚ್ಚು ಕಮ್ಮಿ 9 ಸೀಟಾರು ಕೂಡ ಕಂಪಲ್ಸರಿ ನೆಕ್ಸ್ಟ್ ಟೈಮ್ ಗೆಲ್ಲಲಿಕ್ಕೆ ನೀವೆಲ್ಲ ಭೂಮಿ ಸಿದ್ಧತೆ ಮಾಡಿಕೊಳ್ಬೇಕು. ನಾನು ಇನ್ನೊಂದು 6 ತಿಂಗಳು 3 ತಿಂಗಳು ನೋಡ್ತೀನಿ, ಇಲ್ಲ ಅಂದ್ರೆ ನಾವು ನಮ್ಮ ನಮ್ಮ ಕ್ಯಾಂಡಿಡೇಟ್ಗಳನ್ನ, ಹೊಸ ಕ್ಯಾಂಡಿಡೇಟ್ಗಳನ್ನ ನಾವು ಆಲೋಚನೆಯನ್ನ ನಾವು ಈ ಸಂದರ್ಭದಲ್ಲಿ ಮಾಡಬೇಕಾಗ್ತದೆ. ಅದನ್ನ ಎಚ್ಚರಿಕೆ ಕೂಡ ನಾನು ನಿಮಗೆ ಕೊಡ್ತಾ ಇದ್ದೀನಿ. ನಮಗೆ ಕ್ಯಾಂಡಿಡೇಟ್ ಗೆಲ್ಲೋದು ಮುಖ್ಯ ಹೊರತು ನಮಗೆ ವ್ಯಕ್ತಿ ಮುಖ್ಯ ಅಲ್ಲ ಅನ್ನೋದು ಕೂಡ ನಾನು ಸ್ಪಷ್ಟವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನಮಸ್ಕಾರ. ನೀವು ವ್ಯಕ್ತಿ ಪೂಜೆ ಬಿಡಬೇಕು, ಪಕ್ಷದ ಪೂಜೆ ಮಾಡಬೇಕು. ಎರಡನೇದು, ನೀವು ಜಾತಿಯ ಆಧಾರದ ಮೇಲೆ ರಾಜಕಾರಣ ಬಿಡಬೇಕು. You have to take every section of the society. ಎಲ್ಲ ಸೆಕ್ಷನ್ ಕೂಡ ಬೇಕಾಗ್ತದೆ. ಈಗ ನನ್ನ ಕ್ಷೇತ್ರ ಸುಮ್ಮನೆ ಉದಾಹರಣೆ ಹೇಳ್ತಾ ಇದ್ದೀನಿ, 99%, 100% ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಬ್ರಾಹ್ಮಿಣ್ಸ್ ಎಲ್ಲ ನಮ್ಗೆ ಓಟ್ ಹಾಕ್ತಾರೆ, ನಮ್ಗೆ ಓಟ್ ಹಾಕ್ತಾರೆ. ನಿಮ್ಗೆ ಯಾಕೆ ಹಾಕಲ್ಲ? ನೀವು you have to take them into confidence, give them strength. ಏನ್ ಬ್ರಾಹ್ಮಿಣ್ಸ್ ಅಂದ ತಕ್ಷಣ ಅವ್ರು ಬಿಜೆಪಿ ಅಂತ ನೀವು ಲೇಪ ಹಾಕ್ಬಾರ್ದು, ಇಲ್ಲ ಲಿಂಗಾಯತೆಲ್ಲ ಇನ್ನೊಂದು ಪಾರ್ಟಿ ಅಂತ ಮಾಡಬಾರ್ದು. ಮೊನ್ನೆ ಚನ್ನಪಟ್ಟಣ ಎಲೆಕ್ಷನ್ ಅಲ್ಲೂ ನಾನು ದೊಡ್ಡ ಸವಾಲಾಗಿ ಸ್ವೀಕಾರ ಮಾಡ್ತಾ ಇದ್ದೆ. ನನ್ನ ತಮ್ಮ ಸೋತ್ ಮೇಲೆ ಪಾರ್ಲಿಮೆಂಟ್ ಅಲ್ಲಿ ಒಂದು ಟೆಸ್ಟ್ ಕೇಸ್, ಟ್ರಯಲ್ ಕೇಸ್ ಅಂತ ಬೆಳಗ್ಗೆಯಿಂದಲೇ ಶುರು ಮಾಡ್ಬಿಟ್ಟೆ ನಾನು ಎಲೆಕ್ಷನ್. ಸೋತ್ ಮಾರನೆಯಿಂದಲೇ ಯಾರು ಬರ್ಲಿ ಬರ್ದೇ ಬರ್ಲಿ ನಾನೇ ಕೆಲಸ ಶುರು ಮಾಡಿದೆ. ಸೊ ಈ ಕ್ಯಾಂಡಿಡೇಟ್ ಏನ್ ಮಾಡ್ತೀನಿ ಅಂತ ಯಾರಿಗೂ ಗೊತ್ತಿಲ್ಲ. ಹೈಕಮಾಂಡ್ ಒಬ್ರಿಗೆ ಮಾತ್ರ ಫೋನ್ ಮಾಡಿ ಹಿಂಗ್ ತೀರ್ಮಾನ ಮಾಡ್ತಾ ಇದ್ದೀನಿ ಅಂತ ನಾನು ಹೇಳಿ, ಸೊ ನಾನೇನೋ ಮಾಡಿ ತೀರ್ಮಾನ ಮಾಡಿ ಇವತ್ತು ಅಲ್ಲೂ ಗೆದ್ದಿದ್ದೀವಿ. ಚನ್ನಪಟ್ಟಣ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗ, ಇಲ್ಲಿ ನಮ್ಮ ಶಿಗ್ಗಾವಲ್ಲೂ ಮಾಜಿ ಮುಖ್ಯಮಂತ್ರಿ ಮಗ ಬಿಜೆಪಿಯಿಂದ, ಇಲ್ಲಿ ದಳದಿಂದ ಇಬ್ಬರು ಸೋತ್ಕೊಂಡು ಸೊ 3 ಸೀಟು ಕೂಡ ವಾಪಸ್ ಕಾಂಗ್ರೆಸ್ ಪಾರ್ಟಿಗೆ ಬಂತು.
ಈಗ ನಮ್ಮ ಪಾರ್ಟಿ ಅಧಿಕಾರದಲ್ಲಿದೆ. ಈಗ ಜಯಪ್ರಕಾಶ್ ಹೆಗಡೆ ಅವರು, ವಿನಯ್ ಕುಮಾರ್ ಬಗ್ಗೆ ಒಂದು 30-40 ವರ್ಷದ ಹಿಂದೆ ಪ್ರೋಗ್ರಾಮ್ಗಳ ಬಗ್ಗೆ ನೆನಪು ಮಾಡ್ತಾ ಇದ್ರು. ಅದು ಬೇಡ. ಈಗೇನು ನಮ್ಮ ಸರ್ಕಾರ ಬರಕ್ಕಿಂತ ಮುಂಚಿತವಾಗಿ ನಾವೇನು ಮಾತು ಕೊಟ್ಟಿದ್ವಿ, ಏನ್ ಕಾರ್ಯಕ್ರಮ ಅನುಷ್ಠಾನಕ್ಕೆ ತಂದಿದ್ವಿ, ಇದನ್ನ ಬಿಜೆಪಿಯವರು ಏನಾದ್ರು ಇಂಥದ್ದೊಂದು ಕಾರ್ಯಕ್ರಮ ಮಾಡಿದ್ರ? ಯಾರು ಬದುಕಿಗೆ ಈಗ ಅವ್ರು ಹೇಳಿದ್ರು ಭಾವನೆ ಮತ್ತೆ ಬದುಕು ಅಂತ. ಸೊ ಏನಾದ್ರು ಬದುಕು ಕಟ್ಕೊಳ್ಳೋಕೆ ಯಾವ್ದಾದ್ರು ಒಂದು ಕಾರ್ಯಕ್ರಮವನ್ನ ಇಲ್ಲೇ ನಾವು ಕೆಲವು ಗೋಷ್ಠಿಯನ್ನ, ನಿಮ್ಮ ಮಂಗಳೂರಲ್ಲೇ ಒಂದು ಗೋಷ್ಠಿಯನ್ನು ಕೂಡ ರಾಹುಲ್ ಗಾಂಧಿ ಬಂದಾಗ
ಕೊಡತಕ್ಕಂತ ಕಾರ್ಯಕ್ರಮ ಮಾಡಿದ್ದು ಇಡೀ ದೇಶ, ಇಡೀ ಪ್ರಪಂಚದಲ್ಲಿ ಇವತ್ತು ಕೊಂಡಾಡುವಂಥದ್ದು ಸಂದರ್ಭ.
ಈ ಜಿಲ್ಲೆಯಲ್ಲಿ ಬಹುಶಃ ಅತಿ ಹೆಚ್ಚು ಶಾಸಕರು ಇಲ್ಲಿ ಮತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಆಯ್ಕೆಯಾಗಿ ಬರ್ತಾ ಇದ್ರು. ಈಗ ಯಾಕೆ ಆಗ್ಲಿಲ್ಲ? ಚಿಕ್ಕಮಗಳೂರಲ್ಲಿ 5ಕ್ಕೆ 5 ಗೆದ್ದಿದ್ದೀವಿ, ನಾರ್ತ್ ಕೆನರಲ್ಲೂ ಗೆದ್ದಿದ್ದೀವಿ, ಕೂರ್ಗಲ್ ಗೆದ್ದಿದ್ದೀವಿ, ಮಂಗಳೂರು ಉಡುಪಿಲಿ ಯಾಕೆ ಬರಲಿಲ್ಲ? ಇದು ನನಗೊಂದು ದೊಡ್ಡ ಪ್ರಶ್ನೆ. ಮಾಡಿದ್ದೇನೆ ನಾನು, ಇದನ್ನೆಲ್ಲೂ ಅನೌನ್ಸ್ ಮಾಡಿರಲಿಲ್ಲ, ಉಡುಪಿಲಿ ಅನೌನ್ಸ್ ಮಾಡ್ತಾ ಇದ್ದೀನಿ. ಅನೌನ್ಸ್ ಕೋರ್ ಟೀಮ್ ರೆಡಿ ಮಾಡಿದ್ದೇನೆ. ಸದ್ಯದಲ್ಲೇ ಒಂದು 5-6 ಜನ ministers, RDPR minister, revenue minister ಮತ್ತು 5 ಗ್ಯಾರಂಟಿ ಮಿನಿಸ್ಟರ್ಸು ಅವ್ರ ಹತ್ರ ಕೂತ್ಕೊಂಡು ಫಸ್ಟ್ ಒಂದು ರೌಂಡ್ ಮೀಟಿಂಗ್ ಮಾಡಿ ಇದನ್ನ, ಏಕೆಂದ್ರೆ ಗೌರ್ಮೆಂಟು ಪಾರ್ಟಿ ಎರಡು ಒಟ್ಟು ಕೆಲಸ ಮಾಡಬೇಕು. ಇಲ್ಲಿ ನೀವು ಕಾರ್ಯಕರ್ತರು ಕೆಲಸ ಮಾಡಬೇಕು, ಅನುಷ್ಠಾನ ಸಮಿತಿಯವರು ಒಟ್ಟಿಗೆ ಮಾಡಿ ಜನರಿಗೆ ನಾವು ನೆನಪು ಮಾಡ್ತಾ ಇರಬೇಕು. ಜನ ಉಪಕಾರ ಸ್ಮರಣೆ ಇರ್ತದೆ, ಕೆಲವು ಪರ್ಸೆಂಟೇಜ್ ಅವರು ಉಪಕಾರ ಸ್ಮರಣೆ ಇರುವುದಿಲ್ಲ, ಆದರೆ ಬಹುತೇಕರು ಉಪಕಾರ ಸ್ಮರಣೆ ಇಟ್ಕೊಂಡಿರ್ತಾರೆ. ಅವ್ರಿಗೆ ಪ್ರಯಾಣದಲ್ಲಿ ಅನುಕೂಲ ಆಗಿದೆ, ಕೆಲವರಿಗೆ 2,000 ರೂಪಾಯಿ ಅಕೌಂಟ್ ಹೋಗಿದೆ, ಯುವಕರಿಗೆ ಸಿಕ್ಕಿದೆ, 10 ಕೆಜಿ ಅಕ್ಕಿ ಕೊಡ್ತಾ ಇದ್ದೀವಿ. ಹಿಂಗೆ ಏನು ನಾವು 5 ಗ್ಯಾರಂಟಿ ನಾವು ಮಾತಾಡಿದ್ದು ಅದನ್ನ ಇವತ್ತು ನಾವು ಅನುಷ್ಠಾನಕ್ಕೆ ತಂದಿದ್ದೇವೆ. ಸೊ ಇದನ್ನ ಯಾವ ರೀತಿ ಮಾಡ್ಬೋದು ಅಂತ ಹೇಳಿ ನಾನು ಇಲ್ಲಿಗೆ ಡಿಸ್ಕ್ಲೋಸ್ ಮಾಡೋದಿಲ್ಲ. ಸೊ ಅವ್ರ ಹತ್ರ ಚರ್ಚೆ ಮಾಡಿ ಚೀಫ್ ಮಿನಿಸ್ಟರ್ ಮುಂದೆ ಕೂಡ ನಾನು ಇಟ್ಟು ಪಕ್ಷದ ಪರವಾಗಿ ನಾನು ಒಂದವರಿಗೆ ಒಂದು ಏನ್ ಮಾಡಬಹುದು ಅಂತೇಳಿ ನನ್ನ ರಾಜಕೀಯದ ಸಣ್ಣ ಅನುಭವದಲ್ಲಿ ನಾನು ಚರ್ಚೆ ಮಾಡಿ ಸದ್ಯಕ್ಕೆ ನಾನು ಅನೌನ್ಸ್ಮೆಂಟ್ ಮಾಡ್ತೇನೆ. ಈಗ ಜೈ ಬಾಪು, ಜೈ ಭೀಮ್, ಜೈ ಸಂವಿಧಾನ, ಇದು AICCಯ ಕಾರ್ಯಕ್ರಮ. ಇದು AICC ಅವರು ಈ ಕಾರ್ಯಕ್ರಮನ ನನಗೆ ಆದೇಶ ಕೊಟ್ಟ ಮೇಲೆ ನಾನು ಅಲ್ಲೇ ಮುಗಿಸ್ಬೋದಾಯ್ತು. ನಾನು ಯಾಕೆ ನಿಮ್ಗೆಲ್ಲ ತಿಳಿಸ್ದೆ ಅಂತಂದ್ರೆ, ನೀವೆಲ್ಲ ಬರ್ಲಿ ಅಂತೇಳಿ 26 ಬರ್ಲಿ, 56 ಬರ್ಲಿ, 100 ಜನ ಬರ್ಲಿ ಅಂತ ಪಾಪ ಎಲ್ಲ ಬಂದಿದ್ರಿ. ಬಂದು ಬಹಳ ಯಶಸ್ಸು ಮಾಡಿದ್ರಿ. ಖರ್ಗೆ ಸಾಹೇಬರು, ಪ್ರಿಯಾಂಕಾ ಗಾಂಧಿ ಅವರು ಬಹಳ ಚೆನ್ನಾಗಿ ಕೆಲವು ವಿಚಾರಗಳನ್ನೆಲ್ಲ ಮಂಡನೆ ಮಾಡಿದ್ರು. ಇಡೀ ರಾಜ್ಯಕ್ಕೆ ಒಂದು ದೊಡ್ಡ ಸಂದೇಶ ಕೂಡ ಹೋಯಿತು.
ಕೊಟ್ಟಿದ್ರಿಂದ ಇವತ್ತು ನಾವು ಅಧಿಕಾರಕ್ಕೆ ಬಂದಿದೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ.
ಪೂರ್ವಭಾವಿಯಾಗಿ ನಾವು ಕೊಡ್ತಕ್ಕಂಥ ಏನು ಮ್ಯಾನಿಫೆಸ್ಟೋ ಉಂಟು, ಆ ಮ್ಯಾನಿಫೆಸ್ಟೋದ ಹಿಂದಿನ ಮುಖ್ಯಮಂತ್ರಿಗಳಾದ ಸನ್ಮಾನ್ಯ ಸಿದ್ದರಾಮಯ್ಯ ಅವರು ಕೂಡ ಕೂತ್ಕೊಂಡು
ಯಡಿಯೂರಪ್ಪನವರಿಂದ ಹಿಡಿದು, ಈಶ್ವರಪ್ಪನವರಿಂದ ಹಿಡಿದು, ಸಿಟಿ ರವಿಯಿಂದ ಹಿಡಿದು, ನಳಿನಿ ಕುಮಾರರಿಂದ ಹಿಡಿದು ಅಥವಾ ಸದಾನಂದ ಗೌಡರಿಂದ ಹಿಡಿದು ಎಲ್ಲ ಬಿಜೆಪಿಯ ಮುಖಂಡರು ಕೂಡ ಈ ಜಿಲ್ಲೆಗೆ ಸಂಬಂಧಪಟ್ಟಂತವರು. ನಾವು ಸೋಲಾಗಿದೆ, ನಮ್ಮ ಹೋರಾಟವನ್ನು ನಿರಂತರವಾಗಿ 24 ಗಂಟೆ ಕೂಡ ಬಿಜೆಪಿಯವರ ವಿರುದ್ಧ ಹೋರಾಟ ಮಾಡುವಂತ ಕೆಲಸ ಕಾರ್ಯವನ್ನು ನಾವು ಮಾಡ್ತೇವೆ. ತಮಗೆ ನಮ್ಮ ಹತ್ರ ಬೇಡಿಕೆ ಇಷ್ಟೇ, ನಮ್ಮನ್ನು ನಾವು ಸೋತವರು ಅನ್ನುವಂಥ ರೀತಿಯಲ್ಲಿ ನಮ್ಮನ್ನು ಕೈ ಬಿಡ್ಲಿಕ್ಕೆ ಕೂಡುದು, ನಮಗೆ ಪ್ರತ್ಯೇಕವಾದಂತಹ ಒಂದು ಅವಕಾಶಗಳನ್ನು ಈ ಜಿಲ್ಲೆಗೆ ಒದಗಿಸಿಕೊಡುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ನಮ್ಮನ್ನು ಸದೃಢವಾಗಿ ಬಿಜೆಪಿಯನ್ನು ಎದುರಿಸುವ, ಈ ಬಿಜೆಪಿ ದೊಡ್ಡ ಬಲಿಷ್ಠ ಅನ್ನುವಂಥ ರೀತಿಯಲ್ಲಿ ಇಲ್ಲ. ಶ್ರೀಯುತ ಕಪೂರ್ ಅವರು ಅಧ್ಯಕ್ಷರಾಗಿದ್ರು. ಜಿಲ್ಲಾ ಪಂಚಾಯತ್ ಚುನಾವಣೆಯಲ್ಲಿ 24ರಲ್ಲಿ 24 ಕೂಡ ಗೆದ್ದಿದ್ದೇವೆ. ತಾಲೂಕ್ ಪಂಚಾಯತಿಯಲ್ಲಿ ಎಲ್ಲಾ ಸೀಟ್ಗಳನ್ನು ಗೆದ್ದಿದ್ದೇವೆ. ಅದೇ ರೀತಿ ನಗರಸಭೆ, ಪುರಸಭೆ ಎಲ್ಲದರಲ್ಲೂ ಕೂಡ ಗೆಲುವು ಸಾಧಿಸುವಂತಹ ಕೆಲಸ ಕಾರ್ಯವನ್ನ ಮಾಡಿದ್ದೇವೆ. ಆದ್ರೆ ಇತ್ತೀಚಿನ ದಿವಸ ಭಾವನೆಗಳ ಮುಖಾಂತರ ಬಿಜೆಪಿಯವರು ಭಾವನೆಗಳನ್ನ ಬಂಡವಾಳ ಮಾಡಿಕೊಂಡು ಅದರ ಶಕ್ತಿಯನ್ನ ಇವತ್ತು ರಾಜಕೀಯಕ್ಕೆ ಬಳಕೆ ಮಾಡುವಂತ ಕೆಲಸ ಕಾರ್ಯವನ್ನು ಮಾಡ್ತಾರೆ. ನಾವು ಏನಿದ್ರು ಬದುಕು ಕಟ್ಟುವಂತ ಕೆಲಸ ಕಾರ್ಯವನ್ನು ನಮ್ಮ ಪಕ್ಷ ಮಾಡ್ತದೆ. ಈ ಹೆಚ್ಚಿನ ಅಂಶ ದಕ್ಷಿಣ ಕನ್ನಡ ಜಿಲ್ಲೆ, ಉಡುಪಿ ಜಿಲ್ಲೆಯಲ್ಲಿ ಭೂ ಮಸೂದೆಯಲ್ಲಿ ಭೂಮಿ ಕೊಟ್ಟಂತದ್ದು ಈ ಜಿಲ್ಲೆಯಲ್ಲಿ ಕೊಟ್ಟಷ್ಟು ಎಲ್ಲೂ ಕೊಟ್ಟಿಲ್ಲ. ಅಕ್ರಮ ಸಕ್ರಮದಲ್ಲಿ ಈ ಜಿಲ್ಲೆಯಲ್ಲಿ ಕೊಟ್ಟಷ್ಟು ಎಷ್ಟು ಎಲ್ಲೂ ಕೊಟ್ಟಿಲ್ಲ. ಅಥವಾ ಇವತ್ತು BPL card ಇರ್ಬೋದು, ಗ್ಯಾರಂಟಿ ಯೋಜನೆ ಇರ್ಬೋದು, ಇವೆಲ್ಲವೂ ಕೂಡ ಹೆಚ್ಚಿಗೆ ಅನುಷ್ಠಾನ ಆದಂತ ಜಿಲ್ಲೆ ಇದ್ರೆ ನಮ್ಮ ಜಿಲ್ಲೆ. ಸರ್ಕಾರ ಇಂದ ಬರುವಂತಹ ಕಾರ್ಯಕ್ರಮಗಳೆಲ್ಲ ಅನುಷ್ಠಾನ ಮಾಡುವಂತ ಕೆಲಸ ಕಾರ್ಯ ಆಗ್ತದೆ. ಇಂತಹ ಸಂದರ್ಭದಲ್ಲಿ ಇವತ್ತು ಇಲ್ಲಿ ಸದೃಢವಾಗಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟುವಂತ ಕೆಲಸ ಕಾರ್ಯವನ್ನು ಮಾಡಬೇಕು. ತಾವು ಒಂದು ದಿವಸ ಇವತ್ತು ಪ್ರತಿ ಒಂದು ಬ್ಲಾಕಿಗೆ ಕೂಡ ಭೇಟಿ ಕೊಟ್ಟು ಕೂಡ ನಮ್ಮ ಕಾರ್ಯಕರ್ತರು ಬಹಳ ಹುರುಪಿನಿಂದ ಕೆಲಸ ಕಾರ್ಯ ಮಾಡಲಿಕ್ಕೆ ಅವಕಾಶ ಆಗ್ತದೆ. ಆ ದೃಷ್ಟಿಯಲ್ಲಿ ನಮಗೊಂದು ಪ್ರತ್ಯೇಕವಾಗಿ ತಾವು ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅನ್ನುವಂಥ ರೀತಿಯಲ್ಲಿ ತಮ್ಮ ಹತ್ರ ಮನವಿ ಮಾಡಿಕೊಂಡು, ಇವತ್ತು ಏನೇ ತೀರ್ಮಾನಗಳಾಗ್ತಿದ್ರು ಕೂಡ ನಮ್ಮ ಪಕ್ಷದ ಒಂದು ಕೋರ್ ಕಮಿಟಿ ಅಂತ ಹೇಳಿದೆ. ಆ ಕೋರ್ ಕಮಿಟಿಯಲ್ಲಿ ತೀರ್ಮಾನ ಆದದ್ದನ್ನ ತಾವು ಅನುಷ್ಠಾನಕ್ಕೆ ತರುವಂತ ಕೆಲಸ ಕಾರ್ಯ ಕೂಡ ಮಾಡಬೇಕು ಅಂತ ಮಾತ್ರ ಕೈ ಮುಗಿದು ಪ್ರಾರ್ಥನೆ.
ಪಂಚ ಗ್ಯಾರಂಟಿಯನ್ನು ಕೊಟ್ಟಿದ್ರು. ಚುನಾವಣೆ ಪೂರ್ವಭಾವವಾಗಿ ನಾವೆಲ್ಲ ಕಾರ್ಯಕರ್ತರು ಮನೆ ಮನೆಗೆ ಹೋಗುವಾಗ ಬಹುಶಃ ಇಡೀ ಪ್ರಪಂಚದಲ್ಲೇ ಒಂದು ಸಿಗ್ನೇಚರ್ ಹಾಕಿ ತಮ್ಮ ಹಸ್ತಾಕ್ಷರದಲ್ಲಿ ಬರೆದು ಕೊಟ್ಟು ಸಹಿ ಮಾಡಿಕೊಟ್ಟು ಮನೆ ಮನೆಗೆ ಈ ಗ್ಯಾರಂಟಿ ಬಗ್ಗೆ ಒಂದು ಆಶ್ವಾಸನೆ ಕೊಟ್ಟಿದ್ರು. ಅದೇ ಪ್ರಕಾರ.